Bigg Boss season 12 ಆರಂಭ ಆಗುವುದಕ್ಕೆ ಇನ್ನೇನು ಕೆಲವೇ ಗಂಟೆಗಳಷ್ಟೇ ಬಾಕಿ ಇದೆ. ಮತ್ತೊಂದು ಕಡೆ Bigg Boss ಸೀಸನ್ 12ರ ಸೆಟ್ ಹೇಗಿದೆ ಗೊತ್ತಾ? ಈ ಬಾರಿ ದೊಡ್ಡ ಮನೆ ಸೆಟ್ ಥೀಮ್ ಏನು ಅನ್ನುವಂಥದ್ದು ಈಗ ರಿವೀಲ್ ಆಗಿದೆ. ನೋಡೋಕೆ ಎರಡು ಕಣ್ಣುಗಳು ಸಾಲದಂತಿದೆ ಬಿಗ್ ಬಾಸ್ನ ಮನೆ. ಒಂದ್ ಕಡೆ ನವರಾತ್ರಿಯ ಸಂಭ್ರಮ, ದಸರಾ ಸಂಭ್ರಮ ಕಳೆಗಟ್ಟಿದೆ. ಸೇಮ್ ಅದೇ ಥೀಮ್ ಅನ್ನ ಈ ಬಾರಿಯ Bigg Boss ಸೀಸನ್ 12 ಸೆಟ್ ಅನ್ನ ನಿರ್ಮಿಸಲಾಗಿದೆ. ಈ ಬಾರಿ ದೊಡ್ಡ ಮನೆ ಸೆಟ್ ನ ಥೀಮ್ ಇರುವಂತದ್ದು ಅದೇನೆ. ನೋಡೋಕೆ ಎರಡು ಕಣ್ಣುಗಳು ಸಾಲದಂತಿದೆ Bigg Boss ಹೌಸ್. ನಾಳೆಯಿಂದಲೇ ಶುರು ಆಗ್ತಾ ಇದೆ Bigg Boss ಸೀಸನ್ 12ರ ಜಾತ್ರೆ. Bigg Boss ಸೀಸನ್ 12ರ ಅದ್ಧೂರಿ ಸೆಟ್ ರಿವೀಲ್ ಆಗಿದೆ. ಅರಮನೆಯ ಥೀಮ್ ನಲ್ಲಿ ನಿರ್ಮಾಣ ಆಗಿದೆ ಈ ಬಾರಿಯ ದೊಡ್ಡ ಮನೆ. ಕರುನಾಡ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರು ನಿರೂಪಣೆ ಮಾಡುವಂತಹ ಅತಿ ಎಲ್ಲರೂ ಬಹಳ ಇಷ್ಟಪಡುವಂತಹ ಶೋ ಅಂದ್ರೆ ಅದು Bigg Boss. ಹಾಗಾದ್ರೆ ಹೇಗಿದೆ Bigg Boss ಮನೆ ತೋರಿಸ್ತಾ ಇದೀವಿ ನೋಡಿ ಅದರ ಝಲಕ್.
ನಮ್ಮ ರಿಚ್ ಆಗಿರೋ ಕರ್ನಾಟಕ ಒಂದೇ ಜಾಗದಲ್ಲಿ ಸ್ಕೆಚ್ ಮಾಡಿದ್ರೆ ನೋಡಕ್ ಹೇಗಿರುತ್ತೆ ಅಂತ ನೀವೇನಾರ ನೋಡಬೇಕು ಅಂದ್ರೆ ಹೀಗಿರುತ್ತೆ. ಒಂದು ಅರಮನೆನ ಉಳಿಸ್ಕೊಳ್ಳೋದಕ್ಕೆ ಎಷ್ಟೋ ಯುದ್ಧಗಳು ನಡೆದೋಗಿದೆ. ಈ ಅರಮನೆಯಲ್ಲಿ ತಮ್ಮನ್ ತಾವು ಉಳಿಸ್ಕೊಳ್ಳೋದಕ್ಕೆ ಬಹಳ ಯುದ್ಧಗಳು ನಡೆಯೋಗಿದೆ. ನಮ್ಮ ನಾಡಿಗೆ ದಸರಾ ಹಬ್ಬ ಶುರು ಆಗಿ ಒಂದು ವಾರ ಆಯ್ತು. ನಮ್ಮ Bigg Boss ಮನೆಯಲ್ಲಿ ಅಸ್ಲಿ ಹಬ್ಬ ಇವಾಗ ಶುರು.
Bigg Boss grand opening ನಾಳೆ ಸಂಜೆ 6 ಗಂಟೆಗೆ.
ನಮ್ಮ ರಿಚ್ ಆಗಿರೋ ಕರ್ನಾಟಕ ಒಂದೇ ಜಾಗದಲ್ಲಿ ಸ್ಕೆಚ್ ಮಾಡಿದ್ರೆ ನೋಡಕ್ ಹೇಗಿರುತ್ತೆ ಅಂತ ನೀವೇನಾರ ನೋಡಬೇಕು ಅಂದ್ರೆ ಹೀಗಿರುತ್ತೆ. ಒಂದು ಅರಮನೆನ ಉಳಿಸ್ಕೊಳ್ಳೋದಕ್ಕೆ ಎಷ್ಟೋ ಯುದ್ಧಗಳು ನಡೆದೋಗಿದೆ. ಈ ಅರಮನೆಯಲ್ಲಿ ತಮ್ಮನ್ ತಾವು ಉಳಿಸ್ಕೊಳ್ಳೋದಕ್ಕೆ ಬಹಳ ಯುದ್ಧಗಳು ನಡೆಯೋಗಿದೆ. ನಮ್ಮ ನಾಡಿಗೆ ದಸರಾ ಹಬ್ಬ ಶುರು ಆಗಿ ಒಂದು ವಾರ ಆಯ್ತು. ನಮ್ಮ Bigg Boss ಮನೆಯಲ್ಲಿ ಅಸ್ಲಿ ಹಬ್ಬ ಇವಾಗ ಶುರು.
Bigg Boss grand opening ನಾಳೆ ಸಂಜೆ 6 ಗಂಟೆಗೆ.
ನಮ್ಮ
ಈ ಬಾರಿಯ season 12 Bigg Boss Kannada season 12ನ್ನ ಸುದೀಪ್ ಅವರು ಕಳೆದ ಬಾರಿ 11ನೇ ಸೀಸನ್ನಲ್ಲಿ ಹೇಳಿದರು, ನಾನು ನೆಕ್ಸ್ಟ್ ಸೀಸನ್ನ ಹೋಸ್ಟ್ ಮಾಡಲ್ಲ, ನಿರೂಪಣೆ ಮಾಡಲ್ಲ ಅಂತ. ಬಟ್ ಈಗ ಅದಾದಮೇಲೆ ಇಲ್ಲ, ಸುದೀಪ್ ಅವರೇ ನಿರೂಪಣೆ ಮಾಡ್ತಾ ಇದ್ದಾರೆ ಅನ್ನುವಂಥ ವಿಚಾರ ಗೊತ್ತಾಗುತ್ತೆ. ಆಮೇಲೆ ಇತ್ತೀಚೆಗಷ್ಟೇ ಮೊದಲ ಬಾರಿಗೆ ಒಂದು ಪ್ರೋಮೋ ರಿಲೀಸ್ ಆಗುತ್ತೆ. ಅದರಲ್ಲಿ ಒಂದಷ್ಟು ಕತೆಗಳನ್ನ ಹೇಳುವಂತ ಕೆಲಸವನ್ನ ಕೂಡ ಸುದೀಪ್ ಅವರು ಮಾಡಿದ್ರು. ಅಂದ್ರೆ Bigg Boss 11 ಸೀಸನ್ ನಾವೆಲ್ಲ ನೋಡಿದೀವಿ, ಈ ಬಾರಿನೂ ಇದೇ ತರ ಆಗುತ್ತೆ, ಇಂಥವರೇ ಬರ್ತಾರೆ ಅಂತ ಯಾರೆಲ್ಲ ಗೆಸ್ ಮಾಡ್ತಾರೆ, ಉಳಿದ 11 ಸೀಸನ್ಗಿನ್ನ ಈ ಬಾರಿಯ ಸೀಸನ್ ಬಹಳ ಡಿಫ್ರೆಂಟ್ ಆಗಿರುತ್ತೆ ಅನ್ನುವಂಥ ಹಿಂಟನ್ನ ಆ ಪ್ರೋಮೋದಲ್ಲಿ ಕಿಚ್ಚ ಸುದೀಪ್ ಅವರು ಕೊಟ್ಟಿದ್ರು. ಈಗ ನಾಳೆ ಸಂಜೆ 6 ಗಂಟೆಗೆ ಗ್ರ್ಯಾಂಡ್ ಓಪನಿಂಗ್ ಆಗ್ತಾ ಇದೆ ಕನ್ನಡ Bigg Boss ಸೀಸನ್ 12. ಅದರ ಒಂದು ಸಣ್ಣ ಝಲಕ್ ರಿವೀಲ್ ಆಗಿದೆ. ಈ ಬಾರಿಯ ಬಿಗ್ ಬಾಸ್ನ ಮನೆ ಹೇಗಿರುತ್ತೆ, ಆ ಥೀಮ್ ಹೇಗಿರುತ್ತೆ ಅಂತ ನೋಡಿ. ಅರಮನೆ ಥೀಮ್ನಲ್ಲಿ ಈ ಬಾರಿಯ Bigg Boss ಮನೆಯನ್ನ ನಿರ್ಮಾಣ ಮಾಡಲಾಗಿದೆ. ಅದರ ಜೊತೆಗೆ ಇನ್ನ ಒಂದಷ್ಟು ವಿಚಾರಗಳನ್ನ ಸುದೀಪ್ ಅವರು ಹೇಳ್ತಾ ಇದ್ರು. ಅಂದ್ರೆ ಅರಮನೆಗೋಸ್ಕರ ಹೇಗೆ ಒಂದು ಅರಮನೆ ಉಳಿಸ್ಕೊಳ್ಬೇಕು ಅಂತಂದ್ರೆ ಯುದ್ಧ ನಡೆಯುತ್ತಲ್ಲ, ಅದೇ ತರದ ಯುದ್ಧ ಈ ಬಾರಿಯ Bigg Boss ಸೀಸನ್ 12ರಲ್ಲಿ ನಡೆಯುತ್ತೆ ಅನ್ನುವಂಥ ಹಿಂಟನ್ನು ಕೂಡ ಕೊಟ್ಟಿದ್ದಾರೆ. ಆಮೇಲೆ ಹಿಂದೆ ಎಲ್ಲ ಇಷ್ಟೊತ್ತಿಗೆ ಆಲ್ರೆಡಿ ಯಾರ್ಯಾರು ಬಿಗ್ ಬಾಸ್ನ ಮನೆ ಒಳಗೆ ಹೋಗ್ತಾರೆ, ದೊಡ್ಡ ಮನೆಗೆ ಹೋಗುವಂಥ ಸ್ಪರ್ಧಿಗಳು ಯಾರು, ಆ ಎಲ್ಲ ವಿಚಾರಗಳು ಇಷ್ಟೊತ್ತಿಗೆ ರಿವೀಲ್ ಆಗ್ತಾ ಇತ್ತು. ಬಟ್ ಆದರೆ ಈ ಬಾರಿ ನಿರೀಕ್ಷೆ ಮಾಡದಂತೆ ಸೀಸನ್ 12 ಒಂದು ಸ್ವಲ್ಪ ವಿಭಿನ್ನವಾಗಿರುವಂತಹ ಸೂಚನೆ ಕೂಡ ಸಿಕ್ಕಿದೆ. ಕಾರಣ ಈಗ ಯಾರ್ಯಾರು ಹೋಗ್ತಾರೆ, ಆಮೇಲೆ ಹೇಗಿರುತ್ತೆ ಈ ಬಾರಿಯ Bigg Boss 12ರ ಥೀಮ್, ಯಾವ ಥೀಮ್ ಇಟ್ಕೊಂಡಿರ್ತಾರೆ ಅಂತ ಅದೇ ವಿಚಾರ. ಈಗ ಒಂದ್ ಕಡೆ ಏನು ನವರಾತ್ರಿ ಉತ್ಸವ ನಡೀತಾ ಇದೆ, ದಸರಾ ಸಂಭ್ರಮ ಕಳೆಗಟ್ಟಿದೆ, ಇದೇ ಸಂದರ್ಭದಲ್ಲಿ ಶೋ ಗ್ರ್ಯಾಂಡ್ ಓಪನಿಂಗ್ ಆಗ್ತಾ ಇರುವಂಥ ಕಾರಣಕ್ಕಾಗಿ ಅದೇ ಒಂದು ಥೀಮನ್ನ, ಅರಮನೆಯ ಥೀಮನ್ನ Bigg Boss ಮನೆಯಲ್ಲಿ ಎಲ್ಲರ ಮುಂದೆ ಇಡುವಂತಹ ಕೆಲಸ ಆಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂಥ ಪ್ರೋಮೋ ಈಗಷ್ಟೇ ನಾವು ಗಮನಿಸ್ತಾ ಇದ್ವಿ. ಆಮೇಲೆ ಅನೇಕ ಸಂದರ್ಭದಲ್ಲಿ Bigg Boss ಪ್ರತಿ ಬಾರಿ ಆರಂಭ ಆಗಬೇಕಾದ್ರೂ ಕೂಡ ಕಂಟೆಸ್ಟೆಂಟ್ಗಳ ಬಗ್ಗೆ ಒಂದಷ್ಟು ಕುತೂಹಲ ಇರುತ್ತೆ. ಅದ್ರ ಜೊತೆ ಜೊತೆಗಿರುವಂಥ ಕುತೂಹಲ ಏನು ಅಂತಂದ್ರೆ ಮನೆ ಹೇಗಿರುತ್ತೆ, Bigg Boss ಮನೆ ಯಾವ ಥೀಮಲ್ಲಿರುತ್ತೆ. ಯಾಕಂತಂದ್ರೆ ಪ್ರತಿಯೊಂದು ಸೀಸನಲ್ಲೂ ಕೂಡ ಬೇರೆ ಬೇರೆ ಥರದಾದಂಥ ಥೀಮ್ಗಳೊಂದಿಗೆ Bigg Boss ಸೀಸನ್ಗಳನ್ನು ಆರಂಭ ಮಾಡ್ತಾ ಇದ್ರು. ಹಾಗಾಗಿ ಈ ಬಾರಿಯ ಸದ್ಯಕ್ಕೆ ಸೀಸನ್ 12ರ ಥೀಮ್ ಅರಮನೆಯ ಥೀಮ್ನಲ್ಲಿ ಕಂಗೊಳಿಸ್ತಾ ಇದೆ. ಎರಡು ಕಣ್ಣುಗಳು ಸಾಲೋದಿಲ್ಲ, ಆ ಥರ ಇದೆ ಬಿಗ್ ಬಾಸ್ನ ಮನೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಫಿಲ್ಮ್ ರಿಪೋರ್ಟರ್ ಕೀರ್ತಿ ಪಾಟೀಲ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕೀರ್ತಿ, ಸಹಜವಾಗಿ Bigg Boss ಅಂದ ಕೂಡಲೇ ಪ್ರತಿ ಬಾರಿ ಸೀಸನ್ ಆರಂಭ ಆಗೋಕ್ ಮುಂಚೆ ಕಾಡುವಂತ ಎರಡು ಪ್ರಶ್ನೆ, ಒಂದು ಯಾರೆಲ್ಲ ಕಂಟೆಸ್ಟೆಂಟ್ಗಳು ಹೋಗ್ತಾರೆ, ಅದರ ಜೊತೆ ಜೊತೆಗೆ ಮನೆ ಹೇಗಿರುತ್ತೆ Bigg Boss ಮನೆ ಅಂತ, ಅದು ರಿವೀಲ್ ಆಗಿದೆ.
ಎಸ್ ಪ್ರಭು, ಈಗಾಗಲೇ ನಾವು ನೋಡ್ಬೋದು Bigg Boss ಸೀಸನ್ 12 ಮುಖ್ಯವಾಗಿ ನಿರೂಪಣೆ ಯಾರು ಮಾಡ್ತಾರೆ ಅನ್ನುವಂಥದ್ದು ಒಂದು ಕುತೂಹಲ ಇತ್ತು. ಅದಕ್ಕೆ ತೆರೆ ಎಳೆದಿರೋ ಹಾಗೆ ಕಿಚ್ಚ ಸುದೀಪ್ ಅವರೇ ಮಾಡ್ತಾರೆ ಅಂತ ಈ ಹಿಂದೆ ಸಹ ಸುದ್ದಿಗೋಷ್ಠಿ ಮಾಡಿ ಗೊತ್ತಾಯ್ತು. ಅದಾದ್ಮೇಲೆ ಒಂದೊಂದೇ ಅಪ್ಡೇಟ್ ಆಗಿ Bigg Boss ಪ್ರೋಮೋ ಇರಬಹುದು ಅಥವಾ ಒಂದು ಇರ್ಬಹುದು ಮನೆ ಅನ್ನುವಂಥದ್ದು ಒಂದಷ್ಟು ಕುತೂಹಲ ಇತ್ತು. ಇದೀಗ ಈಗ ಒಂದು ಹಂತ ಹಂತವಾಗಿ ಈಗ ಅಪ್ಡೇಟ್ಸ್ ನ ಕೊಡ್ತಿರುವಂತದ್ದು.
ಟೀಮ್ ಕಡೆಯಿಂದಾನೆ. ಸದ್ಯಕ್ಕೆ Bigg boss ಅರಮನೆ ಥೀಮ್ ನಲ್ಲಿ ಈಗ ಮಾಡಿದ್ದಾರೆ. ಅಂದ್ರೆ Bigg boss ಅನ್ನುವಂತ ರೀತಿನಲ್ಲಿ ನಾವು ನೋಡೋದಾದ್ರೆ ಯಾವಾಗ್ಲೂ ಅರಮನೆ ರೀತಿನಲ್ಲಿ ಸೃಷ್ಟಿ ಮಾಡ್ತಾರೆ ಅನ್ನೋ ಅಂತ ಒಂದು ಕಾನ್ಸೆಪ್ಟ್ ಇತ್ತು. ಹಾಗೆ ಈಗ ಮೈಸೂರಿನಲ್ಲಿ ದಸರಾ ಕೂಡ ನಡೀತಾ ಇದೆ. ಸೊ ಅದ್ದೂರಿಯಾಗಿ ನಡೀತಿರುವಂತಹ ದಸರಾ ಸಂದರ್ಭ ಇರ್ಬೋದು, ಆ ವೈಬ್ ನ ಇಲ್ಲಿ Bigg boss ಗೆ ಕನೆಕ್ಟ್ ಮಾಡ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈಗ Bigg boss ಮನೆನ ಅರಮನೆ ರೀತಿನಲ್ಲಿ ಆ ಕಾನ್ಸೆಪ್ಟ್ ಅನ್ನಲ್ಲೇ ಈಗ ಬರ್ತಾ ಇರುವಂತದ್ದು. ಅದರಲ್ಲೂ ಸಹ ಯಾರ ಅರಮನೆಗೋಸ್ಕರ ಎಷ್ಟೆಷ್ಟು ಯುದ್ಧಗಳು ನಡೆದೋಗಿದೆ, ಅದೇ ರೀತಿ ಈಗ ಈ Bigg boss ಅರಮನೆಯಲ್ಲಿ ಈ ಯುದ್ಧ ನಡೆಯೋದು ಹೇಗೆ, ಯಾರ್ಯಾರು ಉಳ್ಕೊಳ್ತಾರೆ ಅನ್ನುವಂತ ಒಂದು ಡೈಲಾಗ್ ಕೂಡ ಈಗ ಸುದೀಪ್ ಅವರು ಹೇಳ್ತಾರೆ. ಸದ್ಯಕ್ಕೆ ನಾಳೆ ಸಂಜೆ 6 ಗಂಟೆಗೆ ಶುರುವಾಗುವಂತಹ Bigg boss ಸಾಕಷ್ಟು ಜನ ವೀಕ್ಷಕರು ಈಗಾಗಲೇ ಕಾಯ್ತಿರುವಂತದ್ದು, Bigg boss ಪ್ರಿಯರೇ ಇರುವಂತದ್ದು. ಈಗಾಗಲೇ ನಾವು ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ರೀಲ್ಸ್ ಗಳನ್ನು ನೋಡ್ಬೋದು. ಇನ್ನೇನ್ ಎಕ್ಸಾಮ್ ಹತ್ರ ಬರ್ತಾ ಇದೆ, ಆದ್ರೆ Bigg boss ಶುರು ಆಗೋಯ್ತು, ಯಾವ್ದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡ್ಬೇಕು ಅನ್ನುವಂಥದ್ದು ಗೊತ್ತಾಗ್ತಿಲ್ಲ. ಈ ರೀತಿಯಾಗಿ ಫನ್ನಿ ಮೀಮ್ಸ್ ಇರಬಹುದು, ಒಂದಷ್ಟು ರೀಲ್ಸ್ ಗಳು ಸಹ ಈಗ ವೈರಲ್ ಆಗ್ತಾ ಇದೆ. ಅದರಲ್ಲೂ ಸಹ ಸ್ಪರ್ಧೆಗಳು ಯಾರ್ಯಾರು ಹೋಗ್ಬಹುದು, ಯಾವ ಯಾವ ಸ್ಟಾರ್ಸ್ ಇರ್ತಾರೆ ಅನ್ನುವಂಥದ್ದು. ಈ ಹಿಂದೆ ಸುಧಾರಾಣಿ ಅವರು ಕೂಡ Bigg Boss ಸೀಸನ್ 12 ಹೋಗ್ತಾರೆ ಅನ್ನುವಂಥದ್ದು ಕುತೂಹಲ ಇತ್ತು. ಆದ್ರೆ ಸುಧಾರಾಣಿ ಅವರೇ ಇದಕ್ಕೆ ತೆರೆ ಎಳೆದಿರುವಂತದ್ದು, ನಾನು Bigg boss ಹೋಗ್ತಿಲ್ಲ ಅಂತ ಅವ್ರದೇ ಆದಂತಹ ಶೈಲಿಯಲ್ಲಿ ಅವರ ಇನ್ಸ್ಟಾಗ್ರಾಮ್ ಪೇಜ್ ನಲ್ಲಿ ಅವರು ಪೋಸ್ಟ್ ಮಾಡ್ಕೊಂಡಿದ್ದಾರೆ. ಇನ್ನು ಸದ್ಯಕ್ಕೆ ಖಾತ್ರಿ ಆಗಿರುವಂತದ್ದು ಒಂದಷ್ಟು ಸ್ಪರ್ಧಿಗಳ ಲಿಸ್ಟ್ ಕೂಡ ಈಗಾಗಲೇ ಮೂಲ ಮಾಹಿತಿಯಿಂದ ಗೊತ್ತಾಗಿದೆ. ಆಂಕರ್ ಜಾನ್ವಿ ಅವರು Bigg boss ಒಳಗೆ ಆಲ್ರೆಡಿ ಹೋಗಿದಾರಂತೆ. ಜೊತೆಗೆ ಮನದ ಕಡಲು ಚಿತ್ರದ ನಟಿ ರಾಶಿಕಾ ಕೂಡ Bigg boss ನಲ್ಲಿ ಇರ್ತಾರೆ. ಕಾಕ್ರೋಚ್ ಸುಧಿ ಕೂಡ ಸಾಕಷ್ಟು ಟ್ರೆಂಡಿಂಗ್ ನಲ್ಲಿ ಇದ್ರು. ಇತ್ತೀಚೆಗೆ ಸಾಮಾಜಿಕ ಜಾಲತಾಣದಲ್ಲಿ ಒಂದಷ್ಟು ಸಂದರ್ಶನಗಳಲ್ಲಿ ಅವ್ರದೇ ಆದಂತಹ ಒಂದು ಹೈಪ್ ಇತ್ತು, ಒಂದು ಫ್ಯಾನ್ ಫಾಲೋವರ್ಸ್ ಇದ್ರು. ಜೊತೆಗೆ ಅವ್ರು ಕೊಡ್ತಿದ್ದಂತಹ ಇನ್ಸ್ಟಂಟ್ ಆನ್ಸರ್ ಇರಬಹುದು, ಒಂದು ಸ್ಟ್ರೈಟ್ it answer, ಇದೆಲ್ರಿಗೂ ಸಹ ಸಾಕಷ್ಟು ಇಷ್ಟ ಆಗಿತ್ತು. ಹೀಗಾಗಿ ಕಾಕ್ರೋಚ್ ಸುಧಿ ಅವರಿಗೆ 12 ಸಿನಿಮಾಗಳ ಲೈನ್ ಅಪ್ ಇತ್ತು. 12 ಸಿನಿಮಾಗಳ ಲೈನ್ ಅಪ್ ಇದ್ರೂ ಸಹ ಈ ಸಲ Bigg boss ಅವರಿಗೆ ಕಳೆದ 4 ವರ್ಷಗಳಿಂದ Bigg boss ಆಫರ್ ಬರ್ತಿತ್ತಂತೆ. ಹೀಗಾಗಿ ಈ ಬಾರಿ ನಾನು ಮಿಸ್ ಮಾಡ್ಕೊಳ್ಳೋದಿಲ್ಲ ಅನ್ನುವಂಥದ್ದು ಒಂದು ಕಾರಣಕ್ಕಾಗಿ ಆ 12 ಸಿನಿಮಾಗಳನ್ನ ಸದ್ಯಕ್ಕೆ ಸೈಡ್ ಅಲ್ಲಿ ಇಟ್ಟು ಈಗ Bigg boss ಒಳಗೆ ಹೋಗಿರುವಂತದ್ದು. Prabhu.
Okay, thank you Keerthi ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.